ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಯಂ ಸರ್ವೇಷ್ಟದಾತಾ ಮೇ ಸರ್ವಾರಿಷ್ಟ ನಿವಾರಕಃ ಸರ್ವೋತ್ಕೃಷ್ಟೋಯಮೇವೈಕಃ ತದೀಯೋಹಂ ಸಮೇಪತಿಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಯಸ್ಯ ವಾಕ್ ಕಾಮಧೇನುರ್ನಃ ಕಾಮಿತಾರ್ಥಾನ್ ಪ್ರಯಚ್ಛತಿ ಸೇವೇತಂ ಜಯಯೋಗೀಂದ್ರಂ ಕಾಮಬಾಣಚ್ಛಿದಂ ಸದಾ. ಕಾಮಧೇನುರ್ಯಥಾ ಪೂರ್ವಂ ಸರ್ವಾಭೀಷ್ಟಫಲಪ್ರದ ತಥಾ ಕಲೌ ವಾದಿರಾಜ ಶ್ರೀಪಾದೋಭೀಷ್ಟದಃ ಸದಾ. ಶಾಸ್ತ್ರೇಷು ಪಾರದರ್ಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಸತ್ಯಾತ್ಮಾನಂ ಯತಿಂ ಭಜೆ. ವಾಸುದೇವ ಪದಾಸಕ್ತಮಾನಂದಮುನಿಮಂದಿರಂ ವಂದೇ ವಿದ್ಯಾರತಂ ನಿತ್ಯಂ ಧೇನುಪಾಚಾರ್ಯ ಸೇವಕಂ. ಹರಿ ಓಂ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನಮಸ್ಕಾರಗಳು. ನಾಗೇಂದ್ರಾಚಾರ್ಯರು ವಾದಿರಾಜ ಸ್ವರೂಪ ಚಿಂತನೆಯ ವಿಷಯಕವಾಗಿ ಮಾತನಾಡ್ತಾ ಒಂದೆರಡು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಆ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡೋದಕ್ಕೆ ಬಹಳ ಶ್ರಮ ಏನಿಲ್ಲ. ಆದರೆ ಅದಕ್ಕಿಂತ ಮೊದಲಿಗೆ ಕೆಲವು ವಿಷಯಗಳನ್ನು ನಾವು ತಿಳಿಬೇಕು. ನಾನು ವಾದಿರಾಜರ ಸ್ವರೂಪ ಚಿಂತನೆಯ ಬಗ್ಗೆ ಮಾತನಾಡ್ತಾ ಇರಬೇಕಾದರೆ, ವಾದಿರಾಜರು ರುಜುಗಳು ಅಂತ ತಾವು ಒಪ್ಪಿಲ್ಲ. ಜೀವಂತವಾಗಿದ್ದಾಗ ತಾವು ಬರೆದ ಗ್ರಂಥಗಳಲ್ಲಿ ಎಲ್ಲಿಯೂ ಕೂಡ ರುಜುತ್ವದ ಉಲ್ಲೇಖವನ್ನು ಮಾಡಿಲ್ಲ. ಅವರ ಸಾಕ್ಷಾತ್ ಶಿಷ್ಯರು ಕೂಡ ವಾದಿರಾಜ ಗುರು ಸಾರ್ವಭೌಮರನ್ನ ರುಜುಗಳು ಅಂತ ಹೇಳಿಲ್ಲ. ಈ ವಿಷಯಕವಾಗಿ ಪ್ರಶ್ನೆಗಳನ್ನು ನಾನು ಮಾಡಿದ್ದೆ. ಆ ಉಪನ್ಯಾಸದಲ್ಲಿ ಎರಡು ಪ್ರಶ್ನೆಗಳು ನಂದಿತ್ತು. ಮೊದಲನೇದಾಗಿ, ತೀರ್ಥ ಪ್ರಬಂಧದ ಮಂಗಲಾಚರಣದಲ್ಲಿ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರಿಗೆ ಪ್ರಾರ್ಥನೆಯನ್ನು ಮಾಡ್ತಾ ಇರಬೇಕಾದರೆ, ಆಯಾಸಮಸ್ಮನ್ ಮೃದುಮಾನಸಸ್ಯ ವಾಯುರ್ಮುಹುಕ್ರಂತತು ಮಧ್ವರೂಪಿ ಅಂತ ಹೇಳಿದಾಗ ತಮ್ಮ ಆಯಾಸವನ್ನು ಪರಿಹಾರ ಮಾಡಬೇಕು. ಆಗ್ರಹ ಅಬೋಧಾದಿಗಳಿಂದ ಮಧ್ಯ ಮಧ್ಯೆ ಜನಿತವಾದಂತಹ ಆಯಾಸ, ಆ ಆಯಾಸಕ್ಕೆ ಕಾರಣವಾದದ್ದು ಭಾರ ಅನ್ನುವ ಅರ್ಥದಲ್ಲಿ ನಮಗೆ ನಾರಾಯಣಾಚಾರ್ಯರು ಆ ಭಾರ ಎಂಬ ಶಬ್ದದ ಅರ್ಥವನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅಲ್ಲಿ ನಾರಾಯಣಾಚಾರ್ಯರು ಅಬೋಧಾದಿಜನಿತ ಮನಸ್ತಾಪಂ ಪ್ರಬುದ್ಧ ಶಿರೋಮಣಿ ಮಧ್ವರೂಪಿ ವಾಯು ಪರಿಹರೇತ ಅಂತನ್ನುವುದಾಗಿ ಕೊನೆಗೆ ಸಮರಿ ರೂಪದಲ್ಲಿ ಅರ್ಥವನ್ನು ಬರೀತಾರೆ. ಈ ಮಾತಿನ ಬಗ್ಗೆ ಗಮನ ಇರಲಿ. ಅಬೋಧಾದಿಜನಿತವಾದ ಮನಸ್ತಾಪವನ್ನು ಪ್ರಬುದ್ಧ ಶಿರೋಮಣಿಗಳಾದ ಜ್ಞಾನರೂಪಿಗಳಾದಂತಹ ಶ್ರೀಮನ್ ಮಧ್ವಾಚಾರ್ಯರು ಪರಿಹಾರ ಮಾಡಬೇಕು ಅಂತ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಇದರ ಬಗ್ಗೆ ನಾನು ಒಂದು ಪ್ರಶ್ನೆಯನ್ನು ಕೇಳಿದ್ದೆ. ಹಾಗಿದ್ದರೆ ವಾದಿರಾಜ ತೀರ್ಥ ಶ್ರೀಪಾದಂಗಳವರು ರುಜುತ್ವದ ಬಗ್ಗೆ ತಾವು ತಮ್ಮ ಗ್ರಂಥಗಳಲ್ಲಿ ಉಲ್ಲೇಖ ಮಾಡಿಲ್ಲ ಜೀವಂತ ಇರುವಾಗ. ಎರಡನೇದಾಗಿ ಅವರ ಶಿಷ್ಯರಾದಂತಹ ನಾರಾಯಣಾಚಾರ್ಯರು, ಯಾವ ನಾರಾಯಣಾಚಾರ್ಯರು ತಾವು ತೀರ್ಥ ಪ್ರಬಂಧದ ವ್ಯಾಖ್ಯಾನವನ್ನು ಮಾಡಬೇಕಾದರೆ ಮಂಗಲಾಚರಣದಲ್ಲಿ ಹೇಳ್ತಾರೆ, ತಥಾಪಿ ವಕ್ಷೇ ತಚ್ಚಿಕ್ಷಾಂ ಅನುಸೃತ್ಯೈವ ಕೇವಲಂ ಅಂತನ್ನುವುದಾಗಿ ವಾದಿರಾಜರಿಗೆ ಸಮ್ಮತವಲ್ಲದ ಯಾವ ವಿಷಯಗಳನ್ನು ನಾನು ಹೇಳಿಲ್ಲ, ವಾದಿರಾಜರಿಂದ ತಿಳಿದ ವಿಷಯಗಳನ್ನೇ ನಾನು ಪ್ರತಿಪಾದನೆ ಮಾಡಿದ್ದೇನೆ ಅಂತ ಹೇಳಿದ್ದಾರೆ. ಇಲ್ಲಿ ಅಬೋಧಾದಿಗಳನ್ನು ವಾದಿರಾಜ ತೀರ್ಥ ಶ್ರೀಪಾದಂಗಳವರು ಪರಿಹಾರ ಮಾಡೋದಕ್ಕಾಗಿ ಶ್ರೀಮನ್ ಮಧ್ವಾಚಾರ್ಯರಿಗೆ ಪ್ರಾರ್ಥನೆ ಮಾಡಿದ್ದೇನಿದೆ ಅಲ್ಲ, ಈ ವಿಷಯಕವಾಗಿ ನಾನು ಪ್ರಶ್ನೆ ಮಾಡಿದ್ದೆ. ಅದಕ್ಕೆ ನಾಗೇಂದ್ರಾಚಾರ್ಯರಿಂದ ಉತ್ತರ ಬಂದಿಲ್ಲ. ಮೊದಲನೇದಾಗಿ ಇದಕ್ಕೆ ಉತ್ತರ ಕೊಡಬೇಕು. ಪ್ರಶ್ನೆ ಕೊಡ ಪ್ರಶ್ನೆ ಕೇಳೋದಕ್ಕಿಂತ ಮೊದಲಿಗೆ ನಾವು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಡುವ ರೂಢಿಯನ್ನು ಹಾಕಿಕೊಳ್ಳಬೇಕು ಇವರು. ಕೇವಲ ದೊಡ್ಡ ದೊಡ್ಡ ಭಾಷೆಯಲ್ಲಿ, ಮಾತುಗಳಲ್ಲಿ, ಧ್ವನಿಯಲ್ಲಿ ಮಾತನಾಡಿದರೆ ಮಾತ್ರ ಯಾವ ತತ್ವ ಸಿದ್ಧಾಂತವೂ ಕೂಡ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಆಗೋದಿಲ್ಲ ಅಂತನ್ನುವ ಎಚ್ಚರ ಇವರಿಗಿರಬೇಕು. ವಾದಿರಾಜ ತೀರ್ಥ ಶ್ರೀಪಾದಂಗಳವರು ತಾವು ಜೀವಂತ ಇರಬೇಕಾದರೆ ವೃಂದಾವನ ಪ್ರವೇಶಕ್ಕಿಂತ ಮೊದಲಿಗೆ ಬರೆದ ಗ್ರಂಥಗಳಲ್ಲಿ ರುಜುತ್ವದ ಸಮರ್ಥನೆಯನ್ನು ಮಾಡುವ ಸ್ಪಷ್ಟವಾದ ಮಾತುಗಳನ್ನು ಯಾವುದು ಹೇಳಿದ್ದಾರೆ ಅಂತ ನಾನು ಕೇಳಿದ್ದೆ. ಅದರ ತರುವಾಯ ಅವರು ಹೇಳಿಲ್ಲ, ಅವರು ಆಡಿದ ಎಲ್ಲ ಮಾತುಗಳು ಕೂಡ ನಾಟಕಕ್ಕಾಗಿ ಈ ಭೂಮಿಯ ಮೇಲೆ ಬಂದಾಗ, ಭೂಮಿಯ ಮೇಲೆ ಅವತಾರ ಮಾಡಿದಾಗ ಮನುಷ್ಯರಂತೆ ಮಾತನಾಡಬೇಕು. ಹೀಗಾಗಿ ದೇವತ್ವೇ ದೇವ ದೇವವಚ್ಚೇಷ್ಟ ಮಾನುಷತ್ವೇ ಚ ಮಾನುಷಿ ಅಂತ ಇತ್ಯಾದಿ ಮಾತುಗಳನ್ನು ಇಟ್ಟುಕೊಂಡು ಇದನ್ನೆಲ್ಲ ನಾಟಕ ಮಾಡಿದ್ದಾರೆ, ಕೇವಲ ಜನರ ಮಧ್ಯದಲ್ಲಿ ಜನರಂತೆ ವರ್ತನೆ ಮಾಡಿದ್ದಾರೆ ಅಂತ ನಿಮ್ಮ ಅಭಿಪ್ರಾಯವಾದರೆ ಅದಕ್ಕೆ ನಾರಾಯಣಾಚಾರ್ಯರಾದರೂ ಅದಕ್ಕೆ ಉತ್ತರವನ್ನು ಕೊಡಬೇಕಾಗಿತ್ತು. ಸ್ವ ಸ್ವಯಂ ವಾದಿರಾಜ ತೀರ್ಥ ಶ್ರೀಪಾದಂಗಳವರು ಇದಕ್ಕೆ ಉತ್ತರವನ್ನು ರುಜುತ್ವದ ಬಗ್ಗೆ ಉಲ್ಲೇಖ ಮಾಡಿಲ್ಲ. ಅವರ ಸಾಕ್ಷಾತ್ ಶಿಷ್ಯರಾದಂತಹ ನಾರಾಯಣಾಚಾರ್ಯರು ಕೂಡ ಈ ಗ್ರಂಥದಲ್ಲಿ ಎಲ್ಲಿಯೂ ಕೂಡ ಅವರು ರುಜುಗಳಾಗಿದ್ದಾರೆ, ಅದನ್ನು ನಾಟಕಕ್ಕಾಗಿ ಮನುಷ್ಯರ ಚೇಷ್ಟೆಯಂತೆ ಈ ಮಾತುಗಳನ್ನು ಆಡಿದ್ದಾರೆ ಅಂತ ಉಲ್ಲೇಖ ಮಾಡಿದರೆ ನಮಗೆ ಸಮಾಧಾನ ಇರ್ತಿತ್ತು. ಆದರೆ ಅವರ ಮಾತುಗಳಲ್ಲೂ ಕೂಡ ಅದು ಕಂಡಿಲ್ಲ.
ಎರಡನೇ ಪ್ರಶ್ನೆಯನ್ನು ಮಾಡಿದ್ದೆ. ಆ ಪ್ರಶ್ನೆಯನ್ನು ಇನ್ನೊಂದು ಪ್ರಸಂಗದಲ್ಲಿ ಮಾಡ್ತೇನೆ, ಇರಲಿ. ಈ ಪ್ರಸಂಗದಲ್ಲಿ ನಾನು ಹೇಳೋದಿಷ್ಟೇ, ಮೊದಲಿಗೆ ವಾದಿರಾಜ ತೀರ್ಥ ಶ್ರೀಪಾದಂಗಳವರು ಜೀವಂತವಿರುವಾಗ ವೃಂದಾವನ ಪ್ರವೇಶ ಮಾಡುವುದಕ್ಕಿಂತ ಮೊದಲಿಗೆ ತಾವು ಬರೆದಂತಹ ಗ್ರಂಥಗಳಲ್ಲಿ ಎಲ್ಲಾದರೂ ರುಜುತ್ವದ ಉಲ್ಲೇಖವನ್ನು ಮಾಡಿದ್ದಾರೆಯೇ? ಇದನ್ನು ನಮಗೆ ತಿಳಿಸಿಕೊಡಿ. ಇದು ಸ್ವಾಪ್ನ ವೃಂದಾವನಾಖ್ಯಾನ, ಇದರ ಬಗ್ಗೆ ಯಾರೂ ಮಾತಾಡೋದಿಲ್ಲ ಅಂತ ನೀವು ಅಂದರೆ, ಯಾವ ಪ್ರಮಾಣಗಳನ್ನು ನೀವು ಹೇಳಿದ ಯಾವ ಪ್ರಮಾಣಾಭಾಸಗಳನ್ನು ನಾವು ಬಿಡೋದಿಲ್ಲ, ಪ್ರತಿಯೊಂದಕ್ಕೂ ಉತ್ತರವನ್ನು ಕೊಡ್ತೇವೆ. ನೀವು ಸ್ವಾಪ್ನ ವೃಂದಾವನಾಖ್ಯಾನದ ಬಗ್ಗೆ ಮಾತನಾಡ್ತಾ ಇದ್ದೀರಿ. ಯಾವ ಸ್ವಾಪ್ನ ವೃಂದಾವನಾಖ್ಯಾನ ವಾದಿರಾಜರು ವೃಂದಾವನ ಪ್ರವೇಶ ಮಾಡಿದ ಎರಡುನೂರು ವರ್ಷದ ತರುವಾಯ ನಮಗೆ ಅದು ಬಂದದ್ದಿದೆ, ವೃಂದಾವನಾಚಾರ್ಯರು ಕೊಟ್ಟದ್ದಿದೆ. ಅದರ ಬಗ್ಗೆ ವಿಮರ್ಶೆ, ಚಿಂತನೆ, ಅದರ ಬಗ್ಗೆ ನಮ್ಮ ಪ್ರಶ್ನೆ, ಇದು ಎಲ್ಲವನ್ನ ಮಾಡ್ತೇವೆ. ನೀವು ಸೋದಾ ಮಠದಲ್ಲಿ ಸೋದೆ ಶ್ರೀಪಾದಂಗಳವರ ಸನ್ನಿಧಾನದಲ್ಲಿ ಏನು ಪ್ರಮಾಣವನ್ನು ಕೊಟ್ಟಿದ್ದೀರಿ, ಸ್ವಾಪ್ನ ವೃಂದಾವನ ಆಖ್ಯಾನವೇ ಇರಬಹುದು, ಮಹಾನುಭಾವರ ವಚನಗಳೇ ಇರಬಹುದು, ಆಚಾರ್ಯರ ಸಿದ್ಧಾಂತ ಯುಕ್ತಿಗಳನ್ನು ಬಳಸಿಕೊಂಡು ಅದನ್ನು ಕೂಡ ಸರಿಯಾಗಿ ಬಳಸದೆ ಉತ್ತರವನ್ನು ಕೊಟ್ಟದ್ದೇನಿದೆ, ಶಿಷ್ಟಾಚಾರ, ಅನುಭವ, ಎಲ್ಲ ಮಾತುಗಳಿಗೂ ಉತ್ತರ ಇದೆ. ಉತ್ತರ ಯಾಕಿದೆ ಅಂತಂದರೆ, ನೀವು ಹೇಳಿದ ಯಾವ ಪ್ರಮಾಣಗಳು ಕೂಡ ಅಭೇದ್ಯ ಅಂತಲ್ಲ. ಕೇವಲ ಅಭೇದ್ಯ ಅಂದ ಮಾತ್ರಕ್ಕೆ ಅದು ಅಭೇದ್ಯವಾಗೋದಿಲ್ಲ. ನಾವು ನಿಮಗೆ ಪ್ರಶ್ನೆಯನ್ನು ಮಾಡ್ತೇವೆ, ಅದಕ್ಕೆ ಮೊದಲು ಉತ್ತರವನ್ನು ಕೊಡೋದು ಇಟ್ಕೊಳ್ಳಿ. ವಾದಿರಾಜ ತೀರ್ಥ ಶ್ರೀಪಾದಂಗಳವರು ತಮ್ಮ ಸ್ವರೂಪವನ್ನು ಮರೆಮಾಚಿದ್ದು ಏಕೆ? ಇದಕ್ಕೆ ಉತ್ತರವನ್ನು ಕೊಡಿ. ಮರೆಮಾಚಿದ್ದೇಕೆ ಅಂತನ್ನೋದನ್ನು ಉತ್ತರ ಕೊಟ್ಟರೆ ಮುಂದಿನ ಎಲ್ಲ ಪ್ರಶ್ನೋತ್ತರಗಳಿಗೂ ಸರಿ ಆಗ್ತದೆ. ವಾದಿರಾಜ ತೀರ್ಥ ಶ್ರೀಪಾದಂಗಳವರು ಭೂಮಿಯ ಮೇಲೆ ಅವತಾರ ಮಾಡಿದ್ದು ತತ್ವಜ್ಞಾನದ ಪ್ರಚಾರಕ್ಕಾಗಿ. ಇದನ್ನು ಎಲ್ಲರೂ ಒಪ್ಪುವಂತಹ ಮಾತು. ಯಾವ ವ್ಯಕ್ತಿ ತತ್ವಜ್ಞಾನ ಪ್ರಚಾರವನ್ನು ಮಾಡೋದಕ್ಕಾಗಿ ಬಂದಿರ್ತಾನೆ, ಆ ವ್ಯಕ್ತಿಗೆ ಸ್ವರೂಪವನ್ನು ಮರೆಮಾಚಿಕೊಳ್ಳುವ ಅವಶ್ಯಕತೆ ಇಲ್ಲ. ಯಾವುದಾದ್ರೂ ಕೆಟ್ಟ ಕೆಲಸ ಮಾಡೋದಿದ್ರೆ ನಾವು ಮರೆಮಾಚಿಕೊಳ್ಳಬೇಕು. ಏಕಾದಶಿ ದಿವಸ ಯಾರೋ ಒಬ್ಬ ವ್ಯಕ್ತಿ ಬ್ರಾಹ್ಮಣ ಹೊರಗಡೆ ತಿನ್ಲಿಕ್ಕೆ ಹೋದ ಅಂದರೆ ತಲೆ ಮೇಲೆ ಟೊಪಿಗೆ ಹಾಕೊಂಡು ತಿಂತಾನೆ. ಯಾಕೆ? ಯಾರೂ ನಮ್ಮನ್ನು ನೋಡಬಾರದು ಅಂತ. ವಾದಿರಾಜ ಗುರು ಸಾರ್ವಭೌಮರು ಮಾಡಬಾರದ ಕೆಲಸ ಮಾಡೋದಕ್ಕಾಗಿ ಅಂತೂ ಬಂದಿಲ್ಲ, ತತ್ವಜ್ಞಾನದ ಪ್ರಚಾರಕ್ಕಾಗಿ ಬಂದಿದ್ದಾರೆ ಅಂತನ್ನೋದು ಎಲ್ಲರಿಗೂ ವಿದಿತವಾದದ್ದು ತಾನೇ. ಅಂದಮೇಲೆ ಸ್ವರೂಪವನ್ನು ಮರೆಮಾಚಿಕೊಳ್ಳುವಂಥ ಪ್ರಸಂಗ ವಾದಿರಾಜ ತೀರ್ಥ ಶ್ರೀಪಾದಂಗಳವರಿಗೆ ಯಾಕೆ ಬಂತು? ಎರಡನೇದಾಗಿ, ಮೋಸ ಮಾಡಬೇಕು ಅಂತನೋದಿದ್ರೆ ಸ್ವರೂಪವನ್ನು ಮರೆಮಾಚಿಕೊಳ್ಳಬೇಕು. ಪರಮಾತ್ಮ ಬುದ್ಧನಾಗಿ ಅವತಾರವನ್ನು ಮಾಡಿದ. ಬುದ್ಧನಾಗಿ ಅವತಾರವನ್ನು ಮಾಡಿದಾಗ ನಗೋದಕ್ಕೆ ಪ್ರಾರಂಭ ಮಾಡ್ತಾನೆ. ನಾನು ಬುದ್ಧ ಅಂತ ಹೇಳಿದ, ಯಾರೂ ವಿಶ್ವಾಸ ಮಾಡಲಿಲ್ಲ. ದೇವತೆಗಳಿಗೆ ಆಯುಧಗಳನ್ನು ಎಸೆಯೋದಕ್ಕೆ ದೇವರ ಆಜ್ಞೆ ಮಾಡ್ತಾನೆ. ಆಯುಧಗಳನ್ನು ಎಸೆದಾಗ ಆ ಎಲ್ಲ ಆಯುಧಗಳನ್ನು ದೇವರು ನುಂಗಿ ಹಾಕಿ ಸ್ವಯಂ ಪರಮಾತ್ಮನೇ ಚಕ್ರವನ್ನು ಎಸಿತಾನೆ. ಆ ಚಕ್ರವನ್ನು ಕೂಡ ತನ್ನ ವಶವಾಗಿ ಮಾಡಿಕೊಂಡು ತನ್ನ ಆಸನವಾಗಿ ಇಟ್ಕೊಂಡು ಎಲ್ಲರಿಗೂ ಕೂಡ ಉಪದೇಶವನ್ನು ಮಾಡುವುದಕ್ಕೆ ಪ್ರಾರಂಭ ಮಾಡ್ತಾನೆ. ಆಗ ಬುದ್ಧ ಮಾಡಿದ್ದೇನು ಅಂತಂದರೆ, ಜಿನಾದಿ ದೈತ್ಯರಿಗೆ ಜ್ಞೇ ತೇ ಜ್ಞಾನಧರ್ಮ ಉಪಹಾಯ ಪಾಪ ವಿಮೋಹಿತ ದೇವವರೇಣ ಸರ್ವೇ. ಬುದ್ಧನಿಗೆ ತನ್ನ ಸ್ವರೂಪವನ್ನು ಮುಚ್ಚಿಕೊಟ್ ಮುಚ್ಚಿ ಇಟ್ಟುಕೊಳ್ಳುವುದು ಅವಶ್ಯಕವಾಗಿತ್ತು. ಹೀಗಾಗಿ ಎಲ್ಲ ದೇವತೆಗಳಿಂದ ಆಯುಧವನ್ನು ಅದನ್ನು ಪ್ರಹಾರ ಮಾಡಿಸಿಕೊಂಡ, ಸ್ವಯಂ ತನ್ನದೇ ರೂಪದಿಂದ ಚಕ್ರದಿಂದಲೂ ಪ್ರಹಾರವನ್ನು ಮಾಡಿಸಿಕೊಂಡ. ಮಾಡಿಸಿಕೊಂಡು ಅವರೆಲ್ಲ ದೇವತೆಗಳು ನನ್ನಿಂದ ಪರಾಜಿತರಾಗಿದ್ದಾರೆ ಅಂತ ಜಗತ್ತಿಗೆ ತೋರಿಸಿ ಪರಮಾತ್ಮ ಏನು ಮಾಡಿದ, ಅವರಿಗೆ ಯೋಗ್ಯವಾದಂತಹ ತತ್ವಜ್ಞಾನವನ್ನು ಕೊಟ್ಟ. ಹಾಗಿದ್ದರೆ ವಾದಿರಾಜತೀರ್ಥ ಶ್ರೀಪಾದಂಗಳವರಿಗೆ ತಮ್ಮ ಸ್ವರೂಪವನ್ನು ಮುಚ್ಚಿಟ್ಟುಕೊಂಡು ಜಗತ್ತಿಗೆ ತತ್ವಜ್ಞಾನವನ್ನು ಕೊಡಬಾರದು, ಯಾವುದೋ ಒಂದು ಮೋಹಶಾಸ್ತ್ರವನ್ನು ಕೊಡಬೇಕು ಅಂತ ಬಂದಿದ್ರಾ? ಸರ್ವಥಾ ಬಂದಿಲ್ಲ. ಇದನ್ನು ಯಾರೂ ಕೂಡ ಒಪ್ಪೋದಿಲ್ಲ. ಹಾಗಿರಬೇಕಾದ್ರೆ ತತ್ವಜ್ಞಾನವನ್ನು, ಶುದ್ಧವಾದ ತತ್ವಜ್ಞಾನವನ್ನು ಕೊಡೋದಕ್ಕಾಗಿ ಬಂದಾಗ ಸ್ವರೂಪವನ್ನು ಮರೆ ಮಾಡಿಕೊಳ್ಳುವಂತಹ ಪ್ರಸಂಗ ಏನಿತ್ತು? ಹಾಗಿದ್ರೆ ವಾದಿರಾಜರು ತಮ್ಮ ಸ್ವರೂಪವನ್ನು ಮುಚ್ಚಿಕೊ ಮುಚ್ಚಿಟ್ಟುಕೊಳ್ಳುವಂತಹ ಯಾವ ಪ್ರಸಂಗವೂ ಇಲ್ಲದೇ ಇದ್ದಾಗ ಇದನ್ನು ನೀವೇ ಒಂದು ಕಲ್ಪನೆ ಮಾಡಿಕೊಂಡು ಎರಡುನೂರು ವರ್ಷದ ತರುವಾಯ ಸ್ವಪ್ನ ವೃಂದಾವನಾಖ್ಯಾನದಿಂದ ಅವರ ಸ್ವರೂಪ ಬೆಳಕಿಗೆ ಬಂತು ಅಂತ ಹೇಳೋದೇನಿದೆ, ಇದು ಅತ್ಯಂತ ಹಾಸ್ಯಾಸ್ಪದ. ನಾನು ಮೊದಲೇ ಹೇಳಿದ್ದೇನೆ, ನೀವು ಹೇಳಿದ ಯಾವ ಪ್ರಮಾಣಗಳನ್ನು ನಾವು ಬಿಡೋದಿಲ್ಲ, ಪ್ರತಿಯೊಂದಕ್ಕೂ ಉತ್ತರವನ್ನು ಕೊಡ್ತೇವೆ. ಆದರೆ ಅದಕ್ಕಿಂತ ಮೊದಲಿಗೆ ಈ ಪ್ರಶ್ನೆಗಳಿಗೆ ಉತ್ತರ ಕೊಡಿ. ಜಗತ್ತಿನ ಒಂದು ನ್ಯಾಯವನ್ನು ನಾನು ನಿಮಗೆ ಹೇಳ್ತೇನೆ. ಒಬ್ಬ ವ್ಯಕ್ತಿಯ ಸಂಪತ್ತು, ಆ ಸಂಪತ್ತನ್ನು ಆ ವ್ಯಕ್ತಿ ತನ್ನ ವಿಲ್ ಮಾಡಿ ಬರೆದಿಟ್ಟು ಹೋದ. ಆ ವಿಲ್ ಮಾಡಿ ಬರೆದಿಟ್ಟಾದ ಮೇಲೆ ಸುಮಾರು ಹದಿನೈದು ವರ್ಷದ ತರುವಾಯ ಯಾವುದೋ ಒಬ್ಬ ವ್ಯಕ್ತಿ ಬಂದು ಕೋರ್ಟ್ ಮುಂದೆ ಒಂದು ಕೇಸ್ ಹಾಕ್ತಾನೆ. ಏನಂತ ಕೇಸ್ ಹಾಕ್ತಾನೆ? ಏನಿಲ್ಲ, ಆ ಎಲ್ಲ ಆಸ್ತಿ ನನಗೆ ಕೊಡಬೇಕು ಅಂತ ನನ್ನ ಕನಸಿನಲ್ಲಿ ಬಂದು ಹೇಳಿದ್ದಾರೆ, ಆದ್ದರಿಂದ ಆಸ್ತಿಯನ್ನೆಲ್ಲ ನನಗೆ ಬಿಡಿಸಿ ಕೊಡಬೇಕು ಅಂತ ಕೋರ್ಟ್ ಎದುರಿಗೆ ಹೋದಾಗ, ಜೀವಂತ ಇದ್ದಾಗ ಬರೆದಂತಹ ವಿಲ್ಲನ್ನು ನೋಡಿ ಕೋರ್ಟ್ ಅವರ ಪರವಾಗಿ ಆದೇಶವನ್ನು ಕೊಡ್ತದೋ, ಅಥವಾ ಯಾವುದೋ ಒಂದು ಹದಿನೈದು ವರ್ಷದ ತರುವಾಯ ಅವರ ಸ್ವಪ್ನದಲ್ಲಿ ಬಂದು ಹೇಳಿದ್ದಾನೆ ಅಂತನ್ನೋದಕ್ಕಾಗಿ ಅದನ್ನು ಪ್ರಮಾಣವಾಗಿ ಇಟ್ಕೊಂಡು ಕೋರ್ಟ್ ಆದೇಶವನ್ನು ಕೊಡ್ತದೋ? ಎಲ್ಲ ಸಜ್ಜನರೇ, ನೀವಿದನ್ನು ಕೇಳಿ. ಕೇವಲ ಜೋರಾಗಿ ಮಾತಾಡ್ತಾ ದೊಡ್ಡ ದೊಡ್ಡ ಸಭೆಯಲ್ಲಿ ಎಲ್ಲ ಜ್ಞಾನಿಗಳ ನಿಂದೆಯನ್ನು ಮಾಡ್ತಾ ಆ ತಿರಸ್ಕಾರ ಬುದ್ಧಿಯಿಂದ ತಾನು ಹೇಳಿದ್ದು ಮಾತ್ರ ಸರಿ, ನನಗೆ ಯಾರೂ ಕೂಡ ಉತ್ತರ ಕೊಡೋದು ಸಾಧ್ಯ ಇಲ್ಲ, ನನ್ನ ಯುಕ್ತಿ ಅಕಾಟ್ಯ, ನನ್ನ ಯುಕ್ತಿ ಅಭೇದ್ಯ ಅಂತ ತಮ್ಮಷ್ಟಕ್ಕೆ ತಾವೇ ಸ್ವಗೋಷ್ಠಿಯಲ್ಲಿ ಹೇಳಿಕೊಂಡ ಮಾತ್ರಕ್ಕೆ ಅದು ಸಿದ್ಧವಾಗುವಂಥದ್ದಲ್ಲ. ಈ ಒಂದು ಉದಾಹರಣೆಯನ್ನು ನೀವು ಇಟ್ಕೊಳ್ಳಿ. ವಾದಿರಾಜರು ತಮ್ಮ ಕೃತಿಗಳಲ್ಲಿ ಎಲ್ಲಿಯಾದರೂ ರುಜು ಶಬ್ದವನ್ನು ಬಳಸಿ ತಮ್ಮನ್ನು ತಾವು ಹೇಳಿಕೊಂಡಿದ್ದಾರೆಯೇ? ಇದನ್ನೇ ಜಡ್ಜ್ ಎದುರಿಗೆ ಒಯ್ದು ಹೇಳಿ. ಎರಡು, ಜೀವಂತ ಇರುವಾಗ ಅವರು ಬರೆದ ಪುಸ್ತಕಗಳು ಒಂದು ಕಡೆಗೆ, ಸ್ವಪ್ನ ವೃಂದಾವನ ಆಖ್ಯಾನ ಮತ್ತೊಂದು ಕಡೆಗೆ. ಈ ಎರಡು ಸ್ವಪ್ನದಲ್ಲಿ ಬಂದು ಹೇಳಿದ್ದು ನಿಜ ಅಂತ ಹೇಳಬೇಕು, ಸ್ವಯಂ ತಾವೇ ಬರೆದು ಕೊಟ್ಟದ್ದು ನಿಜ ಅಂತ ಹೇಳಬೇಕು ಅಂತ ಕೇಳಿದರೆ ಸಾಮಾನ್ಯರು ಉತ್ತರ ಕೊಡ್ತಾರೆ, ತಾವು ಜೀವಂತ ಇರುವಾಗ ಬರೆದ ವಿಷಯಗಳೇನಿರ್ತದೆ ಅದುವೇ ವಾಸ್ತವ ಅಂತನ್ನುವುದಾಗಿ ಪ್ರತಿಯೊಬ್ಬರು ಒಪ್ಪುವಂತಹ ಮಾತು. ಅದಕ್ಕಾಗಿ ಈ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಿ. ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ನಾನು ಉತ್ತರವನ್ನು ಕೊಡ್ತೇನೆ. ನೀವು ಹೇಳಿದಂತಹ ಎರಡು ಶಬ್ದ, ಆ ಶಬ್ದಗಳಲ್ಲಿ ಎಲ್ಲಿಯೂ ಕೂಡ ಸ್ಪಷ್ಟವಾಗಿ ರುಜುಗಳು ತಾವು ಅನ್ನುವ ಅರ್ಥವನ್ನು ಕೊಡುವ ಯಾವುದೇ ಸಾಮಾನ್ಯರಿಗೂ ಈ ಶಬ್ದಗಳನ್ನು ಹೇಳಿ ಅಲ್ಲಿ ರುಜು ಎಂಬ ಅರ್ಥ ಸರ್ವಥಾ ಬರೋದಿಲ್ಲ. ಆ ಶಬ್ದಗಳಿಗೆ ಏನು ಅರ್ಥ ಮಾಡಬೇಕು, ಪ್ರಸಂಗ ಹೇಗಿದೆ ಅಂತನ್ನೋದನ್ನು ನಾವು ಅವಶ್ಯವಾಗಿ ತಿಳಿಸ್ತೇವೆ. ಆದರೆ ನೀವು ಹೇಳಿದ ವಾಕ್ಯಗಳು, ನೀವು ಹೇಳಿದಂತಹ ಶ್ಲೋಕಗಳು ಸಾಮಾನ್ಯರೇ ಎದುರಿನಲ್ಲಿ ಮೊದಲಿಗೆ ಹೇಳಿ, ಅವ್ರಿಗೆ ಹೇಳಿ ಈ ಶಬ್ದದಿಂದ ವಾದಿರಾಜರಿಗೆ ರುಜುತ್ವ ಸಿದ್ಧ ಆಗ್ತದೆ ಅಂತ ಒಂದು ಸಲ ಹೇಳಿ. ಸಾಮಾನ್ಯನೂ ನಿಮಗೆ ಪ್ರಶ್ನೆಯನ್ನು ಕೇಳ್ತಾನೆ, ಇದರಲ್ಲಿ ರುಜು ಶಬ್ದ ಎಲ್ಲಿದೆ ಆಚಾರ್ಯರೇ? ಅದಕ್ಕೆ ಉತ್ತರವನ್ನು ಕೊಡ್ತೀರಾ? ಅದರ ಮೇಲೆ ಸರ್ಕಸ್ ಮಾಡಬೇಕಾಗ್ತದೆ. ಆ ಶಬ್ದಕ್ಕೆ ಇಷ್ಟೆಲ್ಲ ಅರ್ಥ ಇದೆ, ಈ ಎಲ್ಲ ಋಷಿಗಳ ಮೇಲೆ ಅವರು ಬರ್ತಾರೆ. ಆದ್ದರಿಂದ ಋಷಿಗಳ ಮೇಲೆ ಬೇಕಾದಷ್ಟು ಜನ ಇದ್ದರೂ ಕೂಡ ರುಜು ಪರ್ಯಂತವಾಗಿ ಅನುಧಾವನ ಮಾಡುವಂತಹ ಸರ್ಕಸ್ ನೀವೆಲ್ಲ ಮಾಡಬೇಕಾಗ್ತದಲ್ಲ.
ಅವಶ್ಯವಾಗಿ ಮಾಡಿ. ಯಾವುದೇ ಸರ್ಕಸ್ ಮಾಡಿದರೂ ಕೂಡ ರುಜುತ್ವ ಸಿದ್ಧ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಚೆನ್ನಾಗಿ ಪ್ರಶ್ನೆಗಳನ್ನು ಕೇಳಿ, ನಾವು ಉತ್ತರವನ್ನು ಕೊಡ್ತೇವೆ. ನಾವು ಪ್ರಶ್ನೆಗಳನ್ನು ಕೇಳ್ತೇವೆ, ನೀವು ಉತ್ತರವನ್ನು ಕೊಡಿ. ಜಗತ್ತಿನಲ್ಲಿ ಯಾವುದು ಸತ್ಯ ಇದೆ ಅದಕ್ಕೆ ಜಯ ಸಿಗಲಿ, ಯಾವುದು ತತ್ವ ಇದೆ ಅದುವೇ ನಿಜವಾಗಿ ಕೊನೆಗೆ ಉಳಿಯೋದು ಅಂತನ್ನೋದಾಗಿ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಶ್ರೀಕೃಷ್ಣ ಅರ್ಪಣ ಮಸ್ತು.